ನಮಸ್ಕಾರ ವಿದ್ಯಾರ್ಥಿಗಳೇ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ KCET ವಿದ್ಯಾರ್ಥಿಗಳಿಗೆ 2024ನೇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸ್ತಿರುವಂತಹ KCET exam 2024 ಇದರ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಎರಡು update ಇರುವಂಥದ್ದು ಮತ್ತು ನಿಮಗೆ ಒಂದು ವಿಷಯ ತಿಳಿಸ್ಕೊಡ್ಬೇಕು. ಸೊ ಕೊನೆವರೆಗೂ ವಿಡಿಯೋ ನೋಡಿ ಹಾಗೂ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಿರುವಂತಹ ವಿದ್ಯಾರ್ಥಿಗಳು ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳ ಹಲವಾರು ವಿದ್ಯಾರ್ಥಿಗಳು ಡೌಟ್ ಇರುವಂಥದ್ದು, ನಾವು KCET application apply ಮಾಡಬೇಕಾದ್ರೆ ಸ್ವಲ್ಪ ತಪ್ಪನ್ನು ಮಾಡಿದ್ದೇವೆ, ಹೆಸರಲ್ಲಿ ಮಿಸ್ಟೇಕ್ ಆಗಿರ್ಬೋದು, ಒಂದು ಡೇಟ್ ಆಫ್ ಬರ್ತಲ್ಲಿ ಮಿಸ್ಟೇಕ್ ಆಗಿರ್ಬೋದು. ಆ ಮಿಸ್ಟೇಕ್ಗಳನ್ನು ಯಾವಾಗ ಸರಿ ಮಾಡಿಕೊಳ್ಳೋದು, ಸರಿ ಮಾಡ್ಕೊಳ್ಳೋಕ್ಕೂ ಟೈಮ್ ಸಿಗುತ್ತಾ? ಈ ಪ್ರಶ್ನೆಗೆ ಉತ್ತರ ಹುಡುಕುತ್ತಾ ಹೋದರೆ ನಿಮಗೆ KE ಕಡೆಯಿಂದ ಒಂದು ಟೈಮನ್ನು ನೀಡ್ತಾರೆ. ಆ ಒಂದು ಸಮಯದಲ್ಲಿ ನೀವು ಏನೇ ಒಂದು ತಪ್ಪನ್ನು ಮಾಡಿದರೆ, ಅಂದರೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೋ ತಪ್ಪನ್ನು ಮಾಡಿದರೆ ಆ ಒಂದು ಸಮಯದಲ್ಲಿ ನೀವು ಎಡಿಟನ್ನು ಮಾಡ್ಕೊಳ್ಬೋದು. ಆವಾಗ ಎಡಿಟ್ಗೆ ಆಪ್ಷನನ್ನು ನೀಡ್ತಾರೆ. ಸೊ ವಿದ್ಯಾರ್ಥಿಗಳೇ, ಇನ್ನೊಂದು ಪ್ರಶ್ನೆ ಏನಪ್ಪ ಅಂತಂದರೆ KCET exam application form last date ಯಾವುದು ಅಂತ. ಸೊ ಫೆಬ್ರವರಿ 10 ಆಗಿರುತ್ತೆ ವಿದ್ಯಾರ್ಥಿಗಳೇ. ಫೆಬ್ರವರಿ 10ರವರೆಗೂ ನಿಮಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಟೈಮ್ ಇರುತ್ತೆ, ಬೇಗ ಹೋಗಿ ಅಪ್ಲಿಕೇಶನನ್ನು ಹಾಕ್ಬೋದು. ಸೊ ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಏನಾದರೂ ಡೌಟ್ ಇದ್ದರೆ comment ಮೂಲಕ comment ಮಾಡಿ, ಡೌಟನ್ನು ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ತಾ ವಿಡಿಯೋನ ಮುಗಿಸುವಂಥ ಸಮಯ ಬಂತು. ಹಾಗೂ ನಮ್ಮ ಚಾನಲ್ಗೆ ಇನ್ನೂ subscribe ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.